ಸೊ ಆ ತರಸೋ ಸ್ಟೇಜ್ ಐ ಮೀನ್ ಶೇರ್ ಆಫ್ ಟಾಪ್ ಸಾಹಿತಿಗಳು ಈ ಸಾಹಿತ್ಯ ಸಮ್ಮೇಳನಗಳೆಲ್ಲ ಅವರು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸ್ಪೆಷಲ್ ಹ್ಯಾಬಿಟ್ ರೈಟ್ ಇನ್ ಹಸ್ ಬುಕ್ ನಾಟ್ ಮೆನಿ ಪೀಪಲ್ ಅಂಡರ್ಸ್ಟ್ಯಾಂಡ್ ವಾಟ್ ಸೊ ಲೆಟ್ ಯುಡೇ ಹಿ ರೈಟ್ ಇಯರ್ ಇಯರ್ಸ್ ಫೋರ್ ಇಯರ್ಸ್ ಟೂ ಡೇಸ್ ಡೇಟ್ ಟೂ ಡೇಸ್ ಟೈಮ್ ಹಿಲ್ಸ್ ಯು ದಟ್ ವಿನ್ ದಿಸ್ಟಿಸ್ ಕ್ಯಾಂಪ್ ಐ ಮೀನ್ ಡೋಂಟ್ ರಿಮೆಂಬರ್ ಬಟ್ ರೈಟ್ ಸೆಡ್ ಡೌನ್ ಓಕೆ ಸೊ ಐ ನಾಟ್ ಶ್ಯೂರ್ ದರ್ ಇಸ್ಟಿಲ್ ಕಂಟಿನ್ಯೂ ಇನ್ ದಟ್ ಹ್ಯಾಬಿಟ್ ಸೊ ಎಲ್ಲ ಸೈಲೆಂಟ್ ಆಗಿರಬೇಕು ಕೇಳಿಸ್ಕೊಬೇಕು ಸೊ ರಾಘವೇಂದ್ರ ಅವರಿಗೆ ನೀವು ಎನ್ಕರೇಜ್ ಮಾಡಬೇಕು ಅವರಿಂದ ನಮಗೆ ಇನ್ಸ್ಪಿರೇಷನ್ ಆಗ್ಬೇಕು ಆಯ್ತಾ ಸೊ ಈ ಸ್ಟೋರಿ ಕೇಳಿ ಸ್ವಲ್ಪ ನಿಮ್ಗೆ ಇನ್ಸ್ಪೈರ್ ಆಗಿರ್ಬೋದು ಅವ್ರು ಕಾಮಿಡಿಗಳು ಮಾಡ್ತಾರೆ ಕವನಗಳು ಹೇಳ್ತಾರೆ ಕೇಳೋಣ ಎಲ್ಲಾರು ಆರ್ ವಿಲ್ ರೆಡಿ ಪ್ಲೀಸ್ ವೆಲ್ಕಮ್ ರಾಘವೇಂದ್ರ ಸೊ ಒಂದು ವೀಡಿಯೋ ಯಾರು ಮಾಡಿ ರಾಘವೇಂದ್ರ ಸ್ಟಾರ್ಟೆಡ್ ಡಿಸ್ ನ್ಯೂ ಯೂಟ್ಯೂಬ್ ಚಾನೆಲ್ ಸೊ ಈ ನೀಡ್ಸ್ ವಿಡಿಯೋಸ್ ಇನ್ ಸಮ್ ಗುಡ್ ಪಿಕ್ಚರ್ಸ್